Oneindia Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. Passport ಗೆ ಇನ್ಮುಂದಕ್ಕೆ Birth Certificate ಕಡ್ಡಾಯವಲ್ಲ. ಹೌದು, Passport ಮಾಡಿಸಲು ಅತಿ ಅಗತ್ಯವಾಗಿದ್ದ ಜನನ ಪ್ರಮಾಣ ಪತ್ರದ ನಿಯಮವನ್ನ ಶೀಘ್ರವೇ ಕೈಬಿಡೋದಾಗಿ ಕೇಂದ್ರ ಸರ್ಕಾರ ತಿಳಿಸಿದೆ. Passport ನಿಯಮಗಳ ಸರಳೀಕರಣ ವಿಚಾರದಲ್ಲಿ ಸಂಸತ್ನಲ್ಲಿ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ವಿದೇಶಾಂಗ ಇಲಾಖೆಯ ರಾಜ್ಯ ಸಚಿವ V K Singh ಈ ಕುರಿತಂತೆ ವಿವರಣೆ ಕೊಟ್ಟಿದ್ದಾರೆ. ಇನ್ನು Birth Certificate ಬದಲಿಗೆ ಪಾಸ್ ಅರ್ಜಿಯ ಜೊತೆಗೆ ಅರ್ಜಿದಾರನು ಸಲ್ಲಿಸುವ Aadhar Card ಅಥವಾ PAN card ನಲ್ಲಿರುವ ಜನನ ದಿನಾಂಕವನ್ನೇ ಪರಿಗಣಿಸುವುದಾಗಿ ಸಿಂಗ್ ತಿಳಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತರ Passport ಅಧಿನಿಯಮಗಳ ಪ್ರಕಾರ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಜನವರಿ ಇಪ್ಪತ್ತಾರರ ನಂತರ ಹುಟ್ಟಿದವರು Passport ಗಾಗಿ ಅರ್ಜಿ ಸಲ್ಲಿಸುವಾಗ ಕಡ್ಡಾಯವಾಗಿ Birth Certificate ಸಲ್ಲಿಸಬೇಕಿತ್ತು. ಆದರೆ ಈಗ ಹೊಸ ನಿಯಮದಂತೆ ತಮ್ಮ ಜನನದ ದಿನಾಂಕವನ್ನ ಖಾತ್ರಿಪಡಿಸಲು ಶಾಲೆಗಳಲ್ಲಿ ನೀಡಲಾಗುವ T C, S S L C marks card ನೀಡಬಹುದು ಅಂತ V K Singh ಸಂಸತ್ಗೆ ಸ್ಪಷ್ಟಪಡಿಸಿದ್ದಾರೆ. ಇನ್ನು PAN, Aadhaar, e Aadhaar, driving licence, voter I D ಅಥವಾ ಎಲ್ಐಸಿ ಪಾಲಿಸಿಯ ಇನ್ಶೂರೆನ್ಸ್ ಈ ತರ ಯಾವುದೇ ಒಂದು ಡಾಕ್ಯುಮೆಂಟ್ಸ್ ಗಳನ್ನ ಕೊಡಬಹುದಂತೆ. ಇನ್ನು ಸರ್ಕಾರಿ ಅಧಿಕಾರಿಗಳು ಹಾಗೂ ನಿವೃತ್ತ ಸರ್ಕಾರಿ ಉದ್ಯೋಗಿಗಳು ಕ್ರಮವಾಗಿ ತಮ್ಮ ಸೇವಾ ದಾಖಲೆಗಳು ಅಥವಾ ಪಿಂಚಣಿ ದಾಖಲೆಗಳನ್ನ ನೀಡಬಹುದು ಅಂತ ಕೂಡ V K Singh ಸಂಸತ್ಗೆ ತಿಳಿಸಿದ್ದಾರೆ. ಇನ್ನು ಹೆತ್ತವರನ್ನ ಕಳೆದುಕೊಂಡ ಅಥವಾ ಹೆತ್ತವರಿಂದ ಬೇರೆಯಾದ ಅನಾಥಾಲಯಗಳಲ್ಲಿ ಜೀವಿಸ್ತಾ ಇರೋ ಮಕ್ಕಳು Passport ಗಾಗಿ ಅರ್ಜಿಗಳನ್ನ ಹಾಕುವಾಗ ತಂದೆ ತಾಯಿಯ ಮರಣ ಪ್ರಮಾಣ ಪತ್ರ ಅಥವಾ ತಂದೆ ತಾಯಿಯ ವಿಚ್ಛೇದನ ಅರ್ಜಿಗಳನ್ನ ಸಲ್ಲಿಸುವ ಅಗತ್ಯವಿಲ್ಲ ಅಂತ ಕೂಡ ಸಿಂಗ್ ಹೇಳಿದ್ದಾರೆ. ಅಂತ ಮಕ್ಕಳು ತಮ್ಮ ಅನಾಥಾಲಯಗಳಿಂದ ಪ್ರಮಾಣ ಪತ್ರವನ್ನ ನೀಡಿದರೆ ಸಾಕು ಅಂತ ಕೂಡ ಸಿಂಗ್ ಹೇಳಿದ್ದಾರೆ. ಸೀರಿಯಸ್ಲಿ, ಈ ತರ ಸಿಂಪಲ್ ಆಗಿರೋ ರೂಲ್ಸ್ ಗಳನ್ನ ತಂದ್ರೆ ಎಂತವರಾದ್ರೂ Passport ನ ಆರಾಮಾಗಿ ಮಾಡಿಸ್ಕೋಬಹುದು. ಇಲ್ಲ ಅಂತಂದ್ರೆ Passport ಅಂದ್ರೆ ಸಾಕು ತುಂಬಾ ಜನಕ್ಕೆ ತಲೆನೋವಿನ ಕೆಲಸ ಅಂತ ಅನ್ನಿಸ್ಬಿಡುತ್ತೆ. ಈ ತರ ರೂಲ್ಸ್ ಚೇಂಜ್ ಮಾಡಿ ಸಿಂಪಲ್ ಆಗಿ ಕೆಲವೊಂದು ಡಾಕ್ಯುಮೆಂಟ್ಸ್ ಕೊಟ್ರೆ ಈಸಿಯಾಗಿ Passport ಮಾಡ್ಕೊಳ್ಳೋದಾದ್ರೆ ಖಂಡಿತ ಎಲ್ರೂ Passport ಮಾಡ್ಕೋತಾರೆ. Because passport ಈಗ ತುಂಬಾ ಜನಕ್ಕೆ ಇಂಪಾರ್ಟೆಂಟ್. ಅದು ಒಂದು ಡಾಕ್ಯುಮೆಂಟ್ ಆಗಿ ಇರ್ಬೋದು ಅಥವಾ ಎಮರ್ಜೆನ್ಸಿ ನಮ್ಮೋರ್ ಯಾರಾದ್ರೂ ಬೇರೆ ದೇಶದಲ್ಲಿದ್ದಾರೆ ಅವ್ರ ಹತ್ರ ಹೋಗ್ಬೇಕು ಅಂದ್ರೂ ಇಮ್ಮಿಡಿಯೇಟ್ ಆಗಿ ನಮ್ಗೆ ಈ Passport ಗಳಿಂದ ಹೆಲ್ಪ್ ಆಗತ್ತೆ. ಸೊ ಇಂಥ ರೂಲ್ಸ್ ಇಂದ ಎಲ್ರಿಗೂ ಹೆಲ್ಪ್ ಆಗತ್ತೆ. ನೀವೇನ್ ಹೇಳ್ತೀರಾ? ಗೊತ್ತಾಯ್ತಲ್ಲ, ಇನ್ ಮುಂದಕ್ಕೆ Passport ಮಾಡಿಸ್ಕೋಬೇಕು ಅಂತಂದ್ರೆ Birth Certificate ಕಂಪಲ್ಸರಿ ಅಲ್ಲ, ಇದು ನೆನ್ಪಿರ್ಲಿ. ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಕಮೆಂಟ್ ಮಾಡ್ಬೇಕನ್ಸಿದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಬಹುದು. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ, Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು Share ಮಾಡಿ, ಲೈಕ್ ಕೂಡ ಮಾಡಿ.